ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಬಹಳ ಮುಖ್ಯವಾಗಿ ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಕಟಕ ರಾಶಿ ಗುರುವಿನ ಉಚ್ಚ ಸ್ಥಾನ. ಹತ್ತೊಂಬತ್ತರಿಂದ ನವೆಂಬರ್ ಹನ್ನೊಂದರವರೆಗೂ ಕೂಡ ಸೀದಾ ಅಂದರೆ ಸ್ವ ಉಚ್ಚನಾಗಿ ಕೂತಿರ್ತಕ್ಕಂಥದ್ದು. ಹನ್ನೊಂದರ ಮೇಲೆ ವಕ್ರಗತಿಯನ್ನು ಜಾರ್ತಾ ಇದ್ದಾನೆ. ಅಪ್ ಟು ಮಾ ಮಾರ್ಚ್ ಜೂನ್ವರೆಗೂ ಕೂಡ ಆ ವಕ್ರ ಸ್ಥಾನದಲ್ಲಿದ್ದು, ತದನಂತರ ವಕ್ರಗತಿಯನ್ನು ಬಿಟ್ಟು ತದನಂತರ ಮಾ ಜುಲೈಯಲ್ಲಿ ಬದಲಾವಣೆಯನ್ನು ಮತ್ತೆ ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾನೆ. ಈ ಒಂದು ಶಾರ್ಟ್ ಪೀರಿಯಡ್ ಅಂದರೆ ಇಪ್ಪತ್ತ್ಮೂರು ದಿನಗಳ ಕಾಲ ಈ ಗುರುವಿನ ಮಹತ್ವ ಬಹಳ ಮುಖ್ಯವಾಗಿರ್ತದೆ. ಉಚ್ಚ ಸ್ಥಾನದಲ್ಲಿರ್ತಕ್ಕಂಥ ಗುರು, ಈಗ ಆಲ್ರೆಡಿ ನಾನು ಕನ್ಯಾ ರಾಶಿಯವರೆಗೂ ಕೂಡ ಗುರುವಿನ ಮಹತ್ವವನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋದಲ್ಲಿ ತುಲಾರಾಶಿಯವರಿಗೆ ಗುರುವಿನ ಪ್ರವೇಶ ಏನು ನಿಂತಿರ್ತಕ್ಕಂಥ ಕೆಲಸಗಳನ್ನು ಅಭಿವೃದ್ಧಿಯನ್ನು ಮಾಡುತ್ತೋ, ಗುರುವಿನ ಬಲ ಕಡಿಮೆ ಆಗುತ್ತೋ, ಗಜಕೇಸರಿ ಯೋಗವನ್ನು ಕೊಡುತ್ತೋ, ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗುತ್ತೆ. ಗುರು ಬಹಳ ಮುಖ್ಯವಾಗಿ ಧನಕಾರಕ, ಹಾಗೆ ಜ್ಞಾನಕಾರಕ ಆಗಿರ್ತಕ್ಕಂಥದ್ದು. ಗುರುವಿನ ಬಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಜಾತಕದಲ್ಲಿ ನಾವು ನೋಡಲೇಬೇಕು. ತುಲಾರಾಶಿ ಅಂತ ಬಂದಾಗ ತುಲಾರಾಶಿ ಶುಕ್ರನ ಸ್ಥಾನ, ಮೂರು ಮತ್ತು ಆರರ ಅಧಿಪತಿ. ಮೂರು ತಮ್ಮ ಕಷ್ಟಗಳು, ಪ್ರಯತ್ನಗಳು, ತಾವು ಮಾಡ್ತಕ್ಕಂಥ ಕಾರ್ಯಗಳು, ತೋಳು ಬಲ ಅಂತ ನೋಡಿದ್ವಿ. ಆರರ ಸ್ಥಾನ, ನೀನು ಹೆಂಗೆ ಸರಿಯಾದಂಥ ಬಲವನ್ನು ಹಾಕ್ತೀಯೋ ಆರರ ಸ್ಥಾನ ಕೆಲಸವನ್ನು ನಾನು ಕೊಡ್ತೇನೆ ಅಂತಕ್ಕಂಥ ಒಂದು ವಾಗ್ದಾನದ ಗುರು. ಖಂಡಿತವಾಗಿ ತುಲಾರಾಶಿಯವರಿಗೆ ಗುರುವಿನ ಒಂದು ಅನುಗ್ರಹ ದಶಮ ಸ್ಥಾನಕ್ಕೆ ಬರ್ತಾ ಇದೆ. ನೋಡಿ, ದಶಮ ಸ್ಥಾನ ಕೇಂದ್ರ ಸ್ಥಾನ, ಗುರು ಬಲ ಇರಲ್ಲ. ಆದರೆ ನಾವು ಏನು ಮಾಡ್ತೀವಿ ಅಂದರೆ ಈ ಯೋಗದ ಫಲವನ್ನು ನೋಡ್ತೀವಿ. ಗಜಕೇಸರಿ ಯೋಗ ಕೇಂದ್ರಗತನಾಗಿದ್ದಾಗ ಗುರು ಒಂದು ನಾಲ್ಕು ಏಳು ಹತ್ತರ ಸ್ಥಾನದಲ್ಲಿದ್ದಾಗ ಗಜಕೇಸರಿ ಯೋಗ ಅಂತ ನೋಡಿದ್ವಿ. ಗಜಕೇಸರಿ ಯೋಗ ಅಂದರೆ ಬೇರೆ ಏನು ಅಷ್ಟೈಶ್ವರ್ಯ ಪ್ರಾಪ್ತಿ ಅಂತಲ್ಲ, ಬಟ್ ಹಿಡಿದ ಕಾರ್ಯಗಳನ್ನು ಛಲದಿಂದ ಭೇದಿಸ್ತಕ್ಕಂಥದ್ದು ಗಜಕೇಸರಿಯ ತತ್ವ. ಅದನ್ನು ನಾವು ಮೊದಲು ತಲೆಯಲ್ಲಿ ಇಟ್ಕೋಬೇಕು. ಗಜಕೇಸರಿ ಯೋಗ ಇದೆಯಪ್ಪ ನನಗೆ, ಎಲ್ಲವನ್ನ ಇದು ಬರುತ್ತೆ, ಹಣ ಬರ್ತದೆ, ಗಜಕೇಸರಿ ಯೋಗ ಇದೆಯಾ ಗುರುಗಳೇ, ಇವೆಲ್ಲ ನನಗೆ ಕೇಳ್ತಾ ಇರ್ತಾರೆ. ಗಜಕೇಸರಿ ಯೋಗದಿಂದ ಏನು ಬರುತ್ತೆ? No way. ಗಜಕೇಸರಿ ಯೋಗ ನಿಮಗೆ ಆ ಬಲವನ್ನು ತರುತ್ತೆ. ಗಜನ ಬಲ, ಸಿಂಹದ ಬಲ. ಗಜ ಮತ್ತು ಸಿಂಹದ ಬಲವನ್ನು ತರತಕ್ಕಂಥದ್ದು ಗಜಕೇಸರಿಯ ಯೋಗದ ತತ್ವ.
ಈ ಗಜಕೇಸರಿ ಯೋಗ ತುಲಾರಾಶಿಯವರಿಗೆ ಒಂಬತ್ತರ ಸ್ಥಾನ ಗುರುವಿನ ಅನುಗ್ರಹ ಲಗ್ನದ ಮೇಲಿತ್ತು. ಆದರೂ ಕೆಲಸ ಕಾರ್ಯಗಳು ಅಡೆತಡೆಯನ್ನು ಕೊಡ್ತಾಯಿತ್ತು, ಹೌದಲ್ವೋ? ಒಂಬತ್ತರ ಸ್ಥಾನ ಪದಚ್ಯುತಿ ಭಾಗ್ಯ, ಒಂದ್ಸತಿ ಭೂಮ್ ಮಾಡುತ್ತೆ, ಒಂದ್ಸತಿ ಕಡಿಮೆ ಮಾಡುತ್ತೆ. ದಶಮ ಸ್ಥಾನ ಗುರುವಿನ ಬಲ, ಕರ್ಮ ಬಲದಲ್ಲಿ ಕರ್ಮಸ್ಥಾನದಲ್ಲಿ ಗುರುವಿನ ಬಲ ಕಡಿಮೆ. ಆದರೆ ಇಲ್ಲಿ ಉಚ್ಚ ಸ್ಥಾನದಲ್ಲಾಗಿರೋದ್ರಿಂದ ನೋಡಿ ಮೂರು ಆರು ಹತ್ತು ಒಂದು ರೀತಿಯಾಗಿ ನೋಡಿದಾಗ ಉಪಚಯ ಸ್ಥಾನಗಳು ಅಂತ ನೋಡಿದ್ವಿ. ಉಪಚಯ ಸ್ಥಾನದಲ್ಲಿ ಕ್ರೂರ ಗ್ರಹಗಳ ಮಹತ್ವ ಅಂದರೆ ಉಪ ಒಂದು ಚೆನ್ನಾಗಿ ಇದನ್ನು ಮಾಡುತ್ತೆ. ಆದರೂ ಸಹಿತ ಗುರುವಿನ ಮಹತ್ವ ದಶಮ ಸ್ಥಾನದಲ್ಲಿ ಗಜಕೇಸರಿ ಯೋಗವನ್ನು ಕೊಡುತ್ತೆ. ಹತ್ತಾತ್ ಹತ್ತರ ಸ್ಥಾನ ಕೇಂದ್ರ ಸ್ಥಾನ ಭಾಳ ವಿಶೇಷವಾಗಿ ಅಲ್ಲಿ ಹತ್ತರ ಸ್ಥಾನ ಹಣಕಾಸಿನ ವ್ಯವಸ್ಥೆಯ ಸ್ಥಾನ ಸಹಿತವಾಗಿ ನಾವು ನೋಡ್ಬೋದು. ಇಲ್ಲಿ ಯಾವಾಗ ಅಡೆತಡೆಗಳು ತುಲಾರಾಶಿಗೆ ನಿರ್ಮಾಣವಾಗಿತ್ತೋ, ಕಾರ್ಯಗಳಲ್ಲಿ ಭಂಗವಾಗಿತ್ತೋ, ಯಾವುದೇ ಕಾರ್ಯಗಳು ನಿಧಾನ ಮಂದಗತಿ ಇನ್ನೇನಾಯಿತು ಗುರುಗಳೇ, ಅಲ್ಲಿಗೆ ಏನಾದರೂ ಒಂದು ಅಡೆತಡೆ ಬಂದು ಮುಂದೆ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಿತ್ತು ಹೌದಲ್ವೋ? ಈಗ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಅತ್ಯವಶ್ಯಕವಾಗಿ ಈ ಬಲ ನಿಮ್ಮನ್ನು ಮುನ್ನಡೆಸ್ತದೆ. ಮೂರು ಆರು ಸರಿಯಾದಂಥ ಕೆಲಸ ಕಾರ್ಯಗಳು, ನೀನು ಮಾಡ್ತಕ್ಕಂಥ ಪ್ರಯತ್ನಗಳು ಯಶಸ್ಸು ಇತ್ತ, ನೀನು ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ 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 ಸ್ವಲ್ಪ ಕಡಿಮೆ ಆಗಿತ್ತು ಅಂತಕ್ಕಂಥವರೆಲ್ಲ ಸಹಿತವಾಗಿ ಇದೊಂದು ಸುದವಕಾಶವನ್ನು ಗುರು ತುಲಾರಾಶಿಯವರಿಗೆ ಕೊಡ್ತಾ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಗುರು ಅಲ್ಲಿ ಕೂತಿರ್ತಕ್ಕಂಥದ್ದು ನೋಡಿ, ಬಹಳ ಮುಖ್ಯವಾಗಿ ವೃಶ್ಚಿಕ ರಾಶಿಯನ್ನು ವೀಕ್ಷಣೆಯನ್ನು ಮಾಡುತ್ತೆ. ವೃಶ್ಚಿಕ ರಾಶಿ ಧನಸ್ಥಾನ, ತುಲಾರಾಶಿಗೆ ಧನಸ್ಥಾನ. ತದನಂತರ ಅಲ್ಲಿ ಮಕರ ರಾಶಿಯನ್ನು ವೀಕ್ಷಣೆ ಮಾಡುತ್ತೆ. ಮಕರ ರಾಶಿ ಚತುರ್ಥ ಭಾವವನ್ನು ವೀಕ್ಷಣೆ ಮಾಡುತ್ತೆ, ನಾಲ್ಕರ ಸ್ಥಾನ. ಹಾಗೆ ಆರರ ಸ್ಥಾನ ಕಾರ್ಯಗಳು ಜಯವನ್ನು ಸಾಧಿಸ್ತಕ್ಕಂಥ ಸ್ಥಾನ, ಅಂದರೆ ಮೀನರಾಶಿಯನ್ನು ಕೂಡ ವೀಕ್ಷಣೆಯನ್ನು ಮಾಡುತ್ತೆ. ಇವೆಲ್ಲ ಕೂಡ ಎರಡು ನಾಲ್ಕು ಆರರ ಸ್ಥಾನದ ಫಲಗಳನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ತಮ್ಮ ಹಣಕಾಸಿನ ವ್ಯವಸ್ಥೆ, ಕಾರ್ಯದಲ್ಲಿ ಯಶಸ್ಸು, ಎಜುಕೇಷನ್ನು, ಹಾಗೆ ಹಣಕಾಸಿನ ವ್ಯವಸ್ಥೆ, ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಆರರ ಸ್ಥಾನ. ಕೆಲಸದಲ್ಲಿ ಅಡೆತಡೆ ಇತ್ತು, ಕೆಲಸ ಸಿಗ್ತಾ ಇರಲಿಲ್ಲ, ಕೆಲಸ ಸಿಗ್ತಾ ಇರಲಿಲ್ಲ ತುಲಾರಾಶಿ, ಇವೆಲ್ಲವನ್ನು ಕೊಡ್ತದೆ. ಇವೆಲ್ಲದಲ್ಲಿ ಜಯವನ್ನು ಸಾಧಿಸ್ತದೆ. ಧನಸ್ಥಾನವನ್ನು ನೋಡೋದ್ರಿಂದ ಕಷ್ಟ ನಷ್ಟಗಳು ಪ್ರಾಪ್ತಿ, ಯಾಕೆಂದರೆ ಅಷ್ಟಮ ಸ್ಥಾನ ವೃಶ್ಚಿಕ ರಾಶಿ, ಇವೆಲ್ಲ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥದ್ದು, ಹಣಕಾಸಿನ ವ್ಯವಸ್ಥೆ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರ್ತದೆ. ನಾಲ್ಕರ ಸ್ಥಾನ ನೋಡಿ, ದಶಮ ಸ್ಥಾನದ ಫಲ, ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಹೊಸ ಕಲಿಕೆಯನ್ನು ಕಲಿತಕ್ಕಂಥದ್ದು ದಶಮ ಸ್ಥಾನದ ತತ್ವ. ಅರ್ಥಾತ್ ಮಕರ ರಾಶಿ ಕಾಲ ಪುರುಷ ಕುಂಡಲಿಯನ್ನು ನೋಡಿದಾಗ ಚತುರ್ಥ ಭಾವ, ಅದನ್ನು ಕೂಡ ವೀಕ್ಷಣೆಯನ್ನು ಮಾಡುತ್ತೆ. ವೀಕ್ಷಣೆ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಶುಭದ ಕಾಲ. ಲೇಸಿನೆಸ್ ಇತ್ತು ಗುರುಗಳೇ ತುಲಾರಾಶಿ, ನಾನು ಮಗ ಓದ್ತಾ ಇರಲಿಲ್ಲ. Of course this is the time, right time, maximum ಓದು ಬಿಡ್ತಾರೆ, ಗೆಲುವನ್ನು ಸಾಧಿಸ್ತದೆ.
ತದನಂತರ ಸ್ವಲ್ಪ ಮಂದಗತಿಯಾದರೂ ಕೂಡ ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಇದ್ದೇ ಇರ್ತದೆ. ಜೂನ್ವರೆಗೂ ಇರುತ್ತೆ. ತದನಂತರ ಬದಲಾವಣೆಯನ್ನು ಮಿಥುನ ರಾಶಿಗೆ ಹೋಗ್ತದೆ, ಮತ್ತೆ ಬರ್ತದೆ, ಕಾಯ್ಬೇಕು ಸ್ವಲ್ಪ. ಬಟ್ ಈ ಸುವರ್ಣ ಅವಕಾಶ ಅಂತ ಕೂಡ ಕರಿಬೋದು ತುಲಾರಾಶಿಯವ್ರಿಗೆ. ಕಾರ್ಯಗಳಲ್ಲಿ ಭಂಗ ಇತ್ತು ಗುರುಗಳೇ ಅಂತಕ್ಕಂಥವ್ರು ಸಹಿತವಾಗಿ ಇದಾಗ್ತದೆ. ಅದರಲ್ಲಿ ಎಕ್ಸ್ಪೆಷಲಿ ನಾನು ಈಗ ನಾಲ್ಕರ ಮಹತ್ವ ಅಂದರೆ ಮಕರ ರಾಶಿಯನ್ನು ವೀಕ್ಷಣೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ವಿದ್ಯಾರ್ಥಿಗಳಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಮನೆಯನ್ನು ನಿರ್ಮಾಣ ಮಾಡ್ತಿದ್ದೆ ಅರ್ಧ ಅರ್ಧದಲ್ಲಿ ನಿಂತಿತ್ತು ಅಂತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಧನಲೌ ಧನ ಸೌಲಭ್ಯಗಳು ಇವೆಲ್ಲವೂ ಕೂಡ ಲಭ್ಯವನ್ನು ಗುರುವಿನ ಅನುಗ್ರಹದಿಂದ ಕೊಡ್ತದೆ. ಅದೇ ರೀತಿಯಾಗಿ ಆರರ ಸ್ಥಾನದ ವೀಕ್ಷಣೆಯನ್ನು ಮಾಡಿದಾಗ ಅಡೆ ತಡೆಗಳಿತ್ತಲ್ವೋ, ನಿಧಾನ ಮಂದ ಮಂದಗತಿ ಇತ್ತಲ್ವೋ, ಮಸ್ಟ್ ಅಂಡ್ should ತುಲಾರಾಶಿಯವರಿಗೆ ಈ ಒಂದು ಸಂದರ್ಭ ಹತ್ತೊಂಬತ್ತರ ನಂತರ ಈ ಒಂದು ಸುದರ್ ಸುವರ್ಣ ಅವಕಾಶ, ಸುವರ್ಣ ಕಾಲದಲ್ಲಿ ನಿಮ್ಮ ಕಾರ್ಯಗಳು ಅಭಿವೃದ್ಧಿಯನ್ನು ಕೊಟ್ಟೆ ಕೊಡ್ತದೆ. ಮಸ್ಟ್ ಅಂಡ್ should ನಿಮ್ಮ ಪ್ರಯತ್ನದಲ್ಲಿದ್ದಾಗ ಮೂರು ಮತ್ತು ಆರು ಆಕ್ಟಿವೇಟ್ ಆಗಿಬಿಡುತ್ತೆ ನೋಡಿ, ಮ್ಯಾಕ್ಸಿಮಮ್ ಆಕ್ಟಿವೇಟ್ ಆಗುತ್ತೆ. ಕೆಲಸ ಕಾರ್ಯದಲ್ಲಿ ಭಂಗ ಇತ್ತು, ಅಡೆತಡೆಗಳಿತ್ತು ಅಂತಕ್ಕಂಥದ್ದು ಲಭ್ಯವನ್ನು ಕೊಡುತ್ತೆ. ವ್ಯಾಪಾರ ವೃದ್ಧಿ, ದಶಮ ಸ್ಥಾನ ಒಳ್ಳೆ ಪೊಟೆನ್ಷಿಯಾಲಿಟಿ, ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಸ್ಥಾನಮಾನವನ್ನು ಕೊಡುತ್ತೆ. ಒಂದು ಸಂಸ್ಥೆಯಲ್ಲಿ ಉನ್ನತವಾಗಿರ್ತಕ್ಕಂಥ ಅಲಂಕಾರವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಮೇಲಾಗಿ ದಶಮ ಸ್ಥಾನ ಸರ್ಕಾರಿ ಕೆಲಸಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲೋ ಸೌಲಭ್ಯ. ಕಾಂಪಿಟೇಟಿವ್ ಎಕ್ಸಾಮ್ ಇತ್ತು, I A S, K P S, I A S ಮತ್ತೊಂದು ಏನಾದರೂ ಅವಕಾಶಗಳು ಈ ಒಂದು ಸಂದರ್ಭಗಳಲ್ಲಿ ನಿಮಗೆ ಲಭ್ಯವಾಗ್ತದೋ, ಪ್ರಿಲಿಮಿನರಿ ಬರ್ತಾ ಇದ್ದೆ ಗುರುಗಳೇ, ಈ ಒಂದು ಕಾಲದಲ್ಲಿ ಲಭ್ಯವಿರ್ತದೋ, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಆಗ್ತದೆ. ಇದು ಒಂದು ರೀತಿಯಾಗಿ ಪ್ರಿಡಿಕ್ಷನ್ಸ್. ನಿಮ್ಮ ದಶಾಭುಕ್ತಿಗಳಲ್ಲಿ ಗುರು ನಡೀತಾ ಇದ್ದಂಥ ಸಂದರ್ಭದಲ್ಲಿ ತುಲಾರಾಶಿ ತುಲಾಲಗ್ನದವ್ರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತದೆ. ವಿಶೇಷವಾಗಿರ್ತಕ್ಕಂಥ ಫಲಲಭ್ಯಗಳು ಈ ಒಂದು ಸಂದರ್ಭ ನಿಮಗೆ ಹಾಗೆ ಆಗ್ತದೆ, ಅದರಲ್ಲಿ ಡೌಟೇ ಬೇಡ. ಈ ಸುವರ್ಣಾವಕಾಶ ಇಪ್ಪತ್ತ್ಮೂರು ದಿನ, ತದನಂತರ ವಕ್ರಿ ಆಗ್ತಕ್ಕಂಥದ್ದು ಇರ್ತದೆ. ವಕ್ರಿ ಆದಮೇಲೆ ಮಂದಗತಿ ಆಗುತ್ತೆ, ಬೇರೆ ಏನೂ ಆಗೋದಿಲ್ಲ. ಆ ಸಂದರ್ಭಗಳಲ್ಲಿ ಹೆಚ್ಚಿನದಾಗಿ ಗುರುವಿನ ನಾಮಸ್ಮರಣೆ, ಗುರುವಿನ ದೇವಸ್ಥಾನಗಳು, ಗುರುಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ಗುರುವನ್ನು ರೀಚಾರ್ಜ್ ಮಾಡ್ಬೋದು, ಮತ್ತು ಗುರುವಿನ ಅನುಗ್ರಹವನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು ಇಪ್ಪತ್ತ್ಮೂರರ ನಂತರ. ಅಂದರೆ ಅರ್ಥಾತ್ ಇಪ್ಪತ್ತ್ಮೂರು ದಿನಗಳಾದಮೇಲೆ ನವೆಂಬರ್ ಹನ್ನೊಂದರ ಮೇಲೆ ವಕ್ರಗತಿಗೆ ಜಾರೋದ್ರಿಂದ ಮಂದಗತಿಯಾಗುತ್ತೆ. ಈ ಶಾರ್ಟ್ ಪೀರಿಯಡ್ ಏನಿದೆಯೋ ಈ ಶಾರ್ಟ್ ಪೀರಿಯಡನ್ನು ತಾವು ಉಪಯೋಗಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ತುಲಾರಾಶಿಗೆ. ಇನ್ನೊಂದು ಭಾಳ ಮುಖ್ಯವಾಗಿ ಕುಟುಂಬಕ್ಕೆ ಹೊಸ ಅತಿಥಿಯ ಸೇರ್ಪಡೆ, ಅರ್ಥಾತ್ ಮದುವೆ, ಮಕ್ಕಳ ವಿಚಾರದಲ್ಲೂ ಕೂಡ ಯಶಸ್ಸನ್ನು ಕಾಣ್ತಕ್ಕಂಥ ಸಾಧ್ಯತೆಯನ್ನು ತರ್ತದೆ. ಇದಷ್ಟೇ ಸತ್ಯ ಕೂಡ. ಯಾರು ಪ್ರಯತ್ನದಲ್ಲಿದ್ದೀರೋ ಅವರಿಗೆ ಈ ಒಂದು ಕಾರ್ಯಗಳು ಮದುವೆ ವಿಚಾರದಲ್ಲಿ ಏಳಿಗೆ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸು ಕೊಡ್ತಕ್ಕಂಥದ್ದು ಸಾಧ್ಯತೆಯನ್ನು ಕೂಡ ಕೊಡ್ತದೆ. ಈ ತುಲಾರಾಶಿಯವರು ಯಾರು ಈ ಒಂದು ಈ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗ್ತಕ್ಕಂಥದ್ದಿರುತ್ತೋ, ಆದ ನಂತರ ವಕ್ರಗತಿಗೆ ಜಾದರ ನಂತರ ಏನು ಮಂತ್ರಗಳನ್ನು ಪಠನೆ ಮಾಡಬೇಕಾಗಿರುತ್ತೋ ಆ ಕಾರ್ಯಗಳನ್ನು ಚಾಚೂ ತಪ್ಪದೆ ಮಾಡ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಅಥವಾ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರು ಗುರವೇ ನಮಃ. ಈ ಮಂತ್ರಗಳೆಲ್ಲ ಒಂದು ಪೊಟೆನ್ಷಿಯಾಲಿಟಿ ಕೊಡ್ತಕ್ಕಂಥ ಸಾಧ್ಯತೆಗಳನ್ನು ಕೊಡುತ್ತೆ. ಹಾಗೆ ಗುರುವಿನ ಅನುಗ್ರಹ ನಿಮ್ಮ ಮೇಲಿರ್ತ ಇರತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಈ ವಿಡಿಯೋಸ್ನ ಕೆಲವು ಹಲವಾರು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.